ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗಾಗಲೇ ಪಿತೃಪಕ್ಷವು ಆರಂಭವಾಗಿದ್ದು ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕಿಗೆ ಮುಕ್ತಾಯವಾಗುತ್ತೆ. ಈ ಪಿತೃಪಕ್ಷ ನಡೆಯುವಾಗ ಅಥವಾ ಮಹಾಲಯ ಅಮಾವಾಸ್ಯೆ ಬರುವ ತನಕವೂ ಕೆಲವು ಆಚರಣೆ ನಿಯಮಗಳನ್ನು ನೀವು ಪಾಲಿಸಲೇಬೇಕು. ಇಲ್ಲವಾದರೆ pithrudosha ಬರುವುದಲ್ಲದೆ ಹಲವಾರು ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ದೇವತಾ ಲೋಕದಲ್ಲಿ ಪಿತೃವರ್ಗ ಎಂಬ ಪ್ರತ್ಯೇಕ ವರ್ಗವಿದೆ. ಪಿತೃವರ್ಗ ಎಂದರೆ ಕೇವಲ ಮರಣಿಸಿದ ತಂದೆ ತಾಯಿ, ತಾತ ಮುತ್ತಾತ ಅಷ್ಟೇ ಅಲ್ಲ ಸ್ನೇಹಿತರೆ, ಇವರೆಲ್ಲ ಒಂದು ಸೂಕ್ಷ್ಮ ರೂಪದಲ್ಲಿ ಆಯಾ ಲೋಕದಲ್ಲಿ ಇರುತ್ತಾರೆ. ಪಿತೃಗಣಗಳಲ್ಲಿ ಏಳು ರೀತಿಯ ಗಣಗಳಿವೆ. ಸರ್ವ ಪಿತೃಗಳು ಈ ಭೂಲೋಕಕ್ಕೆ ಬರುವ ಸಮಯವೇ ಈ ಪಿತೃಪಕ್ಷ. ಭೂಲೋಕಕ್ಕೆ ವಾಯು ರೂಪದಲ್ಲಿ ಬಂದ ಪಿತೃಗಳು ದೀಪಾವಳಿಯ ಅಮಾವಾಸ್ಯೆಯ ತನಕವೂ ಇಲ್ಲಿಯೇ ಇರುತ್ತಾರೆ. ನಮ್ಮ ಗರ್ಭದಲ್ಲಿ ಜನಿಸಿದ ಮಕ್ಕಳು ತಮಗಾಗಿ ಆಹಾರ ನೀಡ್ತಾರಾ, ತಮ್ಮ ಸ್ಮರಣೆಯನ್ನು ಮಾಡಿಕೊಳ್ತಾರಾ, ಇವರನ್ನು ಹೇಗೆ ಅನುಗ್ರಹಿಸಬೇಕು ಎಂದು ಈ ಸಮಯದಲ್ಲಿ ಯೋಚನೆ ಮಾಡ್ತಾರೆ. ತಮ್ಮ ವಂಶದ ಅಭಿವೃದ್ಧಿಗೆ ಹಾಗೂ ಪಿತೃಗಳ ವಿಶೇಷ ಅನುಗ್ರಹಕ್ಕೆ ಈ ತಪ್ಪುಗಳು ಆಗದಂತೆ ಎಚ್ಚರಿಕೆ ವಹಿಸಬೇಕು. ಪಿತೃಗಳು ಈ ಪಿತೃಪಕ್ಷ ಸಮಯದಲ್ಲಿ ನಮಗೆ ಯಾವ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾರೆ ತಿಳಿಯೋದಿಲ್ಲ. ಆದ್ದರಿಂದ ಈ ವಿಶೇಷ ಸಮಯದಲ್ಲಿ ಯಾರನ್ನೂ ನಿಂದಿಸದೆ, ಹಸಿವು ಎಂದು ಬಂದ ಯಾರನ್ನಾದರೂ ದೂರ ತಳ್ಳದೆ, ಪ್ರಾಣಿ ಪಕ್ಷಿ ಮಾನವ ಎಲ್ಲವನ್ನೂ ಮನಸಾರೆ ಗೌರವಿಸುತ್ತಾ ಪೋಷಿಸಬೇಕು. ಪಿತೃಗಳು ಈ ಸಮಯದಲ್ಲಿ ನಮ್ಮ ಮನೆಯ ಬಳಿ ಬಂದು ನಮಗೆ ತರ್ಪಣ ನೀಡುತ್ತಾರಾ, ಶ್ರಾದ್ದ ಮಾಡುತ್ತಾರಾ ಎಂದು ನೋಡುತ್ತಾರೆ. ಅವರು ಬಯಸಿದ ಶ್ರಾದ್ದ ಕಾರ್ಯಗಳನ್ನು ಮಾಡಿದರೆ ಕಾರ್ಯ ಮಾಡಿದವರ ಸರ್ವ ಕೋರಿಕೆಗಳನ್ನು ಅವರು ಈಡೇರಿಸುತ್ತಾರೆ. ಶಾಸ್ತ್ರದಲ್ಲಿ ಎಲ್ಲ ದೋಷಗಳಿಗಿಂತ ಈ pithrudosha, ಪಿತೃಶಾಪ ಇತ್ತು ಅನ್ನೋದಾದರೆ ಹೇಗೆ ಜೀವನ ನಡೆಸ್ತೀವಿ ಅನ್ ಅಂದರೂ ಕೂಡ ನೆಮ್ಮದಿ ಅನ್ನೋದೇ ಇರೋದಿಲ್ಲ. ಅನಾರೋಗ್ಯ, ಹಣದ ಸಮಸ್ಯೆ, ಕಾರ್ಯನಷ್ಟ, ಕುಟುಂಬ ಕಲಹಗಳು ಹೆಚ್ಚಾಗಿರುತ್ತೆ. ಗಂಡ ಹೆಂಡತಿ ಒಂದು ಕಡೆ ಜೀವನವನ್ನು ಮಾಡೋದಕ್ಕೂ ಆಗುವುದಿಲ್ಲ. ಎಷ್ಟೇ ಅಲೆದಾಟ ಆದರೂ ಕೂಡ ಉದ್ಯೋಗ ಸಿಗುವುದಿಲ್ಲ. ನಾವು ಹೇಗೆ ಜೀವನ ಮಾಡ್ತೀವಿ ಅಂದರೂ ಕೂಡ ನಮಗೆ ನೆಮ್ಮದಿ ಅನ್ನೋದು ಸಿಗುವುದಿಲ್ಲ. ಹಣಕಾಸಿಗೆ ಒಂದೊಂದು ರೂಪಾಯಿಗೂ ಕಷ್ಟಪಡಬೇಕಾಗುತ್ತದೆ. ಪಿತೃಪಕ್ಷದಲ್ಲಿ ಅವರ ಕಾರ್ಯವನ್ನು ಮಾಡದಿದ್ದರೆ ಪಿತೃಗಳು ಶಪಿಸಿ ಹೋಗುತ್ತಾರೆಂದು ಹೇಳುತ್ತಾರೆ. ಆದ್ದರಿಂದ ಪಿತೃಪಕ್ಷದಲ್ಲಿ pithrushraddha, ಪಿತೃಶಾಂತಿಯನ್ನು ಮಾಡುವುದು ಅವಶ್ಯಕ. ಪಿತೃಗಳು ಬದುಕಿದ್ದಾಗ ಅವರ ಮಾತನ್ನು ಕೇಳದೇ ಇರುವುದು, ಅವರನ್ನು ಸರಿಯಾಗಿ ನೋಡಿಕೊಳ್ಳದೇ ಇರುವುದು, ಅವರು ಮರಣ ಹೊಂದಿದಾಗ ಸರಿಯಾದ ಕಾರ್ಯಗಳನ್ನು ನಡೆಸದೇ ಇರುವುದು, ಅವರನ್ನು ಎಂದಿಗೂ ಸ್ಮರಿಸದೇ ಇರುವುದು ಪಿತೃಶಾಪ ಹಾಗೂ ಪಿತೃಕೋಪಕ್ಕೆ ಕಾರಣವಾಗುತ್ತೆ. ಆದಷ್ಟು ಶಾಂತಿ, ತರ್ಪಣ, ಶ್ರಾದ್ದ ಮಾಡಲು ಪ್ರಯತ್ನ ಮಾಡಬೇಕು.
ಬ್ರಾಹ್ಮಣರಿಗೆ ಸ್ವಯಂ ಪಾಕ ನೀಡಿ ನಮಸ್ಕಾರ ಮಾಡಿಕೊಳ್ಬೇಕು. ಕನಿಷ್ಠ ಪಕ್ಷ ಈ ಹದಿನೈದು ದಿನಗಳಲ್ಲಿ ಪಿತೃಸ್ತೋತ್ರ ಪಾರಾಯಣ ಮಾಡಬೇಕು. ಬ್ರಹ್ಮಚರ್ಯ ಪಾಲಿಸಬೇಕು. ನಿಷಿದ್ಧ ಆಹಾರಗಳಿಂದ ದೂರವಿರಬೇಕು. ಹೊಸ ಬಟ್ಟೆ, ಹೊಸ ವಸ್ತ್ರವನ್ನು ತೊಡುವುದು ಮಾಡಬಾರದು. ಪೂಜೆ ಅಥವಾ ಶಾಂತಿಗೆ ಮಾತ್ರ ನೂತನ ವಸ್ತ್ರ ಅಥವಾ ಹೊಸ ವಸ್ತ್ರಗಳನ್ನು ಖರೀದಿ ಮಾಡಬಹುದು. ದಾನ ಮಾಡೋದಕ್ಕೆ ಹೊಸ ವಸ್ತ್ರ ಖರೀದಿ ಮಾಡಬಹುದು. ಆದರೆ ನಮಗಾಗಿ ಎಂದು ಹೊಸ ಬಟ್ಟೆಗಳನ್ನು ದ ಕೊಂಡುಕೊಳ್ಳಬಾರದು. ಪಿತೃಗಳ ಹೆಸರಿನಲ್ಲಿ ಮರೆಯದೆ ಅನ್ನದಾನ, ಗೋ ಸೇವೆಯನ್ನು ಮಾಡಬೇಕು. ಗೋವುಗಳ ಆಹಾರಕ್ಕೆ ಹಣ ವಿನಿಯೋಗ ಮಾಡುವುದಾದರೂ ಮಾಡಬಹುದು. ಈ ಒಂದು ಪಿತೃಪಕ್ಷ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಮೈ ಮೇಲೆ ಬಂಗಾರ ಧರಿಸಬಾರದು. ಶ್ರಾದ್ದ ತರ್ಪಣ ಮಾಡುವಾಗ ಬಂಗಾರ ನೋಡುವುದು, ಧರಿಸುವುದು ಮಾಡಬಾರ್ದು. ಪಿತೃಶಾಂತಿ ಕಾರ್ಯ ಮಾಡುವಂತಹ ದಿನ ಮನೆಯ ಮುಂದೆ ರಂಗೋಲಿಗಳನ್ನು ಹಾಕಬಾರದು. ಹಣೆಗೆ ಕುಂಕುಮ ಇಡಬಾರದು. ಬದಲಾಗಿ ಗಂಧ, ವಿಭೂತಿ ಧರಿಸಬೇಕು. ಬೇರೆಯವರ ಮನೆಯಲ್ಲಿ ಈ ಹದಿನೈದು ದಿನ ಊಟ ಮಾಡಬಾರದು. ಪಿತೃಗಳು ಮರಣಿಸಿದ ತಿಥಿ, ವಾರ, ದಿನ ಎಷ್ಟೋ ಜನರಿಗೆ ಗೊತ್ತಿರುವುದಿಲ್ಲ. ಅಂತಹ ಸಮಯದಲ್ಲಿ ಪಿತೃಪಕ್ಷದಲ್ಲಿ ಬರುವ ಕೊನೆಯ ದಿನ ಅಂದರೆ ಮಹಾಲಯ ಅಮಾವಾಸ್ಯೆಯ ದಿನ ತರ್ಪಣ, ಶ್ರಾದ್ದ ಮಾಡಬೇಕು. ಇದರಿಂದ ಪಿತೃಶಾಪ ದೂರವಾಗುತ್ತದೆ. pithruanugraha ಉಂಟಾಗಿ ಸರ್ವ ಯಶಸ್ಸು, ಸುಖಮಯ ಜೀವನ ನಿಮ್ಮದಾಗುತ್ತದೆ. ತಂದೆ ತಾಯಿಯರು ಮೊದಲ ದೇವರು. ಅವರನ್ನು ಸಂತೋಷಪಡಿಸಿದರೆ ಎಲ್ಲ ರೀತಿಯ ಯಶಸ್ಸು ನಿಮ್ಮದಾಗುತ್ತದೆ. ಮದುವೆ ಆಗ್ತಾ ಇಲ್ಲ, ಮಕ್ಕಳಾಗ್ತಾ ಇಲ್ಲ, ಉದ್ಯೋಗ ಸಿಗ್ತಾ ಇಲ್ಲ, ಹಣದಲ್ಲಿ ಹಣದಲ್ಲಿ ಏಳಿಗೆ ಇಲ್ಲ, ಮನೆ ಕಟ್ಟಿಸಬೇಕು ಎನ್ನುವ ಯಾವುದೇ ಕೋರಿಕೆ ಇದ್ದರೂ ನಮ್ಮ ಪಿತೃ ಆಶೀರ್ವಾದ ಮಾಡಿದರೆ ಅದು ನಮ್ಮದಾಗುತ್ತದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.